Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ತುಳಸಿ ವಿವಾಹ ಆದ ನಂತರ ವಿಸರ್ಜನೆಯನ್ನು ನಾವು ಯಾವ ಸಮಯದಲ್ಲಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ಈ ವರ್ಷ ತುಳಸಿ ಹಬ್ಬ ಅಂದರೆ 2024ನೇ ಇಸ್ವಿಯಲ್ಲಿ ನವೆಂಬರ್ 12 ಹಾಗೆ 13ನೇ ತಾರೀಕು ಎರಡು ದಿನಗಳು ಕೂಡ ತುಳಸಿ ಹಬ್ಬವನ್ನು ಆಚರಣೆ ಮಾಡ್ಬೋದು. 12ನೇ ತಾರೀಕು ಮಂಗಳವಾರ ದಿನ ಸಂಜೆ ಪೂಜೆ ಮಾಡಿರೋರು ಮಂಗಳವಾರದ ದಿನ ವಿಸರ್ಜನೆಯನ್ನು ಮಾಡೋ ಹಾಗಿಲ್ಲ. ಹಾಗಾಗಿ ಬುಧವಾರದ ದಿನ ಬೆಳಗ್ಗೆ ಮತ್ತೊಮ್ಮೆ ಪೂಜೆಯನ್ನು ಮಾಡಿ ಅನಂತರ ನೀವು ವಿಸರ್ಜನೆಯನ್ನು ಮಾಡ್ಬೋದು. ಬುಧವಾರದ ದಿವಸ ನೀವು ಏನಾದರೂ ತುಳಸಿ ಹಬ್ಬ ಮಾಡಿದರೆ ಬೆಳಗ್ಗೆ 1 ಗಂಟೆ ಒಳಗಡೆ ಪೂಜೆ ಮಾಡಬೇಕಾಗತ್ತೆ. ಬೆಳಗ್ಗೆ ವಿವಾಹ ಮಾಡಿದರೆ ಸಂಜೆ ಮತ್ತೊಂದು ಸಲ ಕೆಂಪಾರತಿ ಮಾಡಿ ಅನಂತರ ಮಲ್ಕೊಳ್ಳೋದಕ್ಕಿಂತ ಮುಂಚೆ ನೀವು ವಿಸರ್ಜನೆಯನ್ನು ಮಾಡ್ಬೋದು. ವಿಸರ್ಜನೆಯನ್ನು ಆದಷ್ಟು ರಾಹುಕಾಲದಲ್ಲಿ ಬಿಟ್ಟು ಬೇರೆ ಸಮಯದಲ್ಲಿ ಮಾಡಿ. ಯಾವ ರೀತಿ ವಿಸರ್ಜನೆ ಮಾಡಬೇಕು ಅಂತಂದರೆ ತುಳಸಿ ಪಾಟ್ ಅಥವಾ ಕುಂಡವನ್ನು 3 ಸಲ ಬಲಭಾಗಕ್ಕೆ ಅಲುಗಾಡಿಸ್ಬೇಕು, ಅಥವಾ ಅದರೊಳಗಡೆ ನೀವು ಇಟ್ಟಿರೋವಂಥ ನೆಲ್ಲಿಕಾಯಿ ರೆಕ್ಕೆಯನ್ನು 3 ಸಲ ಅಲುಗಾಡಿಸಿದ್ರು ಕೂಡ ನಡೆಯುತ್ತೆ. ಅಲ್ಲಿಗೆ ವಿಸರ್ಜನೆ ಆದಂಗಾಗುತ್ತೆ. ನಿಧಾನಕ್ಕೆ ನೀವು ಎಲ್ಲದನ್ನು ಕೂಡ ಎತ್ತಿಟ್ಕೊಬೋದು. ಇನ್ನು ಪೂಜೆಗೆ ಬಳಸಿರುವಂಥ ಹೂವು ಹಾಗೆ ನೆಲ್ಲಿಕಾಯಿ ರೆಕ್ಕೆ, ಅರ್ಶಿಣದ ಕೊಂಬು ಎಲ್ಲದನ್ನು ಕೂಡ ಯಾರೂ ತುಳಿದೇ ಇರುವಂಥ ಕಡೆ ಯಾವುದಾದ್ರೂ ಒಂದು ಗಿಡ ಅಥವಾ ಮರದ ಕೆಳಗಡೆ ಹಾಕಬೇಕಾಗತ್ತೆ. ಬೆಟ್ಟದ ನೆಲ್ಲಿಕಾಯಿ ಆರತಿ ಮಾಡೋದಕ್ಕೆ ಬಳಸಿರುವಂಥ ನೆಲ್ಲಿಕಾಯಿಗಳನ್ನು ಕೂಡ ಅದೇ ರೀತಿ ಯಾರು ತುಳಿದೇ ಇರುವಂಥ ಕಡೆ ಹಾಕಬೇಕು. ಜೊತೆಗೆ ಅದರ ಕೆಳಗಡೆ ಹಾಕಿರುವಂಥ ಅಕ್ಕಿಯನ್ನು ಪ್ರಸಾದ ಮಾಡಿ ದೇವರಿಗೆ ನೈವೇದ್ಯ ಇಟ್ಟು ನೀವು ಮನೆ ಮಂದಿ ಸೇವಿಸ್ಬೋದು. ಇನ್ನು ಸುಮಾರು ಜನರ ಮನೆಯಲ್ಲಿ ಬೃಂದಾವನ ಕಟ್ಸಿರ್ತಾರೆ, ಅದನ್ನು ಅಲುಗಾಡ್ಸೋದಕ್ಕಾಗಲ್ಲ. ಅಂಥವರು ತುಳಸಿ ಗಿಡದೊಳಗಡೆ ಇಟ್ಟಿರ್ತೀರಲ್ಲ ನೆಲ್ಲಿಕಾಯಿ ರೆಕ್ಕೆ, ಅದನ್ನೇ ಸ್ವಲ್ಪ ಜರುಗಿಸಿದ್ರೆ ಸಾಕು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ತುಳಸಿ ಹಬ್ಬ ಮಾಡಿದ ನಂತರ ಯಾವ ರೀತಿ ವಿಸರ್ಜನೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.